ಹಲೋ ಫ್ರೆಂಡ್ಸ್, ಹಾಯ್, ನನ್ನ ಚಾನಲ್ಗೆ ಸ್ವಾಗತ. ಇದೇನಪ್ಪ ಬದನೆಕಾಯಿ ಇಟ್ಕೊಂಡು ಏನು ಮಾಡ್ತಾಯಿದ್ದಾರೆ ಅಂತೀರಾ? ಬನ್ನಿ, ಬದನೆಕಾಯಿ ಬರ್ತಾ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇದು ನಾರ್ತ್ ಇಂಡಿಯನ್ನಲ್ಲಿ ಬರ್ತಾ ಅಂತ ಹೇಳ್ತಾರೆ, ನಮ್ಮ ಕಡೆಗೆ ಅಂದರೆ ಗೊಜ್ಜು ಅಂತ ಹೇಳ್ತೀವಿ. ನಾರ್ತ್ ಇಂಡಿಯನ್ ಸ್ಟೈಲಲ್ಲಿ ಮಾಡ್ತಾಯಿದ್ದೀನಿ ನಾನು. ನೋಡಿ, ಅಷ್ಟು ದಪ್ಪ ಬದನೆಕಾಯಿ, ದೊಡ್ಡ ಬದನೆಕಾಯಿ ತೊಗೊಂಡಿದ್ದೀನಿ. ಅದಕ್ಕೆ ಎಣ್ಣೆ ಹಾಸ್ತಾಯಿದ್ದೀನಿ ಮೇಲ್ಗಡೆ. ಸ್ವಲ್ಪ ಎಣ್ಣೆ ಹಚ್ಚಿ ಅದನ್ನು ಸುಟ್ಟರೆ ಚೆನ್ನಾಗಿರುತ್ತೆ. ಆಮೇಲೆ ನಾನು ಮಧ್ಯದ ಮಧ್ಯದಲ್ಲಿ ಒಂದು ಮೂರು ಮೂರು ಕಡೆ ಈ ಥರ ಉದ್ದಿಗೆ ಕಟ್ ಮಾಡಿದ್ದೀನಿ ಅದನ್ನು. ಯಾಕಪ್ಪ ಅಂದರೆ ಈ ಬದನೆಕಾಯಿ ಹಾಗೆ ಕಟ್ ಮಾಡದೆ ಇಟ್ಟರೆ ಒಂಥರ ಬ್ಲಾಸ್ಟ್ ಆಗಿರೋ ಥರ ಆಗುತ್ತೆ, ಢಮ್ ಅಂತ ಅನ್ನತ್ತೆ, ಪಡ್ ಅಂತ ಸಿಡಿಯುತ್ತೆ. ಅದಕ್ಕೋಸ್ಕರ. ಆಮೇಲೆ ಅದಲ್ಲದೆ ಅದು ಕಟ್ ಮಾಡಿರೋ ಕಡೆ ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿನ ನಾವು ಒಳಗಡೆ ಹಾಕ್ಕೊಂಡ್ರೆ ಅದು ಸುಟ್ಟಾಗ ಅದರದ್ದು ಬೆಳ್ಳುಳ್ಳಿದು ಘಮ, ಹಸಿಮೆಣ್ಸಿನ್ಕಾಯಿದು ಟೇಸ್ಟು ಚೆನ್ನಾಗಿ ಟೇಸ್ಟ್ ಕೊಡುತ್ತೆ, ಸೂಪರಾಗಿರುತ್ತೆ. ಅದಕ್ಕೋಸ್ಕರ ನೋಡೋಣ ಇದನ್ನು ಹೇಗೆ ಫ್ರೈ ಮಾಡಬೇಕು ಅಂತ ತೋರಿಸ್ತೀನಿ, ನೋಡಿ ಬನ್ನಿ. ಗ್ಯಾಸ್ ಈ ಥರ ಜೋರಾಗಿ ಇಟ್ಕೊಂಡು, ಲೋ ಲೋ ಫ್ಲೇಮ್ ಬೇಕಿಲ್ಲ, ಹೈ ಫ್ಲೇಮಲ್ಲೇ ಇಟ್ಕೊಂಡು ಚೆನ್ನಾಗಿ ರೋಸ್ಟ್ ಮಾಡಬೇಕು. ಎಣ್ಣೆ ಹಚ್ಚೋದು ಇದೇ ಕಾರಣಕ್ಕೆ ಚೆನ್ನಾಗಿ ಸುಡುತ್ತೆ ಎಣ್ಣೆ ಹಚ್ಚಿರೋದ್ರಿಂದ. ಅದಕ್ಕೋಸ್ಕರ ಎಣ್ಣೆ ಹಚ್ಕೋಬೇಕು ಮೇಲ್ಗಡೆ. ತಿರುಗಿಸಿ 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 ಚೆನ್ನಾಗಿ ಸುಡಬೇಕು. ಆಮೇಲೆ ತಿರುಗಿಸುವಾಗ ಹುಷಾರು, ಗ್ಯಾಸು ಸಿಮ್ಗೆ ಹಾಕ್ಬಿಟ್ಟು ಆಮೇಲೆ ತಿರುಗಿಸಿ, ಇಲ್ದಿದ್ರೆ ಕೈ ಸುಟ್ಟು ಹೋಗೋ ಚಾನ್ಸಸ್ ಇರುತ್ತೆ. ನೋಡಿ, ಇವಾಗ ಇದು ಕಂಪ್ಲೀಟಾಗಿ ಸುಟ್ಟಿದೆ ನೋಡಿ, ಎಲ್ಲ ಕಡೆಯೂ ಚೆನ್ನಾಗಿ ಸುಟ್ಟಿದೆ. ಈ ಥರ ಸುಡಬೇಕು ಅಂದರೆ ಮಾತ್ರ ಟೇಸ್ಟ್ ಬರುತ್ತೆ. ಇದು ಕಂಪ್ಲೀಟಾಗಿ ತಣ್ಣಗಾಗಲಿ, ತಣ್ಣಗಾದಮೇಲೆ ಸಿಪ್ಪೆ ತೆಗೀರಿ. ಸುಡುವಾಗ ಸಿಪ್ಪೆ ತೆಗೆದ್ರೆ ಬದನೆಕಾಯಿ ತುಂಬ ವೇಸ್ಟ್ ಆಗೋಗುತ್ತೆ, ಅದಕ್ಕೋಸ್ಕರ. ಆಮೇಲೆ ಈಸಿಯಾಗಿ ಬರುತ್ತೆ ಸ್ವಲ್ಪ ತಣ್ಣಗಾದಮೇಲೆ. ಎಣ್ಣೆ ಹಚ್ಚಿರ್ತೀವಲ್ಲ, ಹಚ್ಚು ಎಣ್ಣೆ ಹಚ್ಚೋ ಕಾರಣನೇ ಅದು, ಈಸಿಯಾಗಿ ಬರಲಿ ಅಂತ. ನೋಡಿ, ಈ ಥರ ಈಸಿಯಾಗಿ ಬರುತ್ತೆ, ಬದನೆಕಾಯಿ ವೇಸ್ಟ್ ಆಗಲ್ಲ, ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಬಿಡಿಸ್ಕೊಂಡಿದ್ದೀನಿ. ಬಿಡಿಸ್ಕೊಂಡ ತಕ್ಷಣ ಫಸ್ಟು ಅದನ್ನು ಓಪನ್ ಮಾಡಿಬಿಟ್ಟು ಹುಳು ಏನಾದರೂ ಇದೆಯಾ ಅಂತ ಚೆಕ್ ಮಾಡಿ ಒಂದು ಸತಿ. ಆಮೇಲೆ ಹಾಕಿರೋ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ತೆಗೆದುಬಿಡಿ ಅದರೊಳಗೆ ಹಾಕಿರೋದು. ನೋಡಿ, ಹುಳು ಏನೂ ಇಲ್ಲ, ಚೆನ್ನಾಗಿದೆ. ಏಕೆಂದರೆ ಹುಳು ಇದ್ದರೆ ತಿನ್ನೋಕ್ಕೆ ಕಷ್ಟ ಆಗುತ್ತೆ, ಬಿಸಾಡಬೇಕಾಗತ್ತೆ. ಅದಕ್ಕೋಸ್ಕರ ಒಂದು ಸತಿ ಚೆಕ್ ಮಾಡ್ಕೊಂಬಿಡಿ ಮಸಾಲೆ ಮುನ್ ಹಾಕೋಕೆ ಮುಂಚೆಯೇ ನೋಡಿಕೊಂಡು ಇದನ್ನು ತೊಟ್ಟು ತೆಗೆದುಬಿಡಿ. ತೊಟ್ಟು ಬೇಕಾಗಿಲ್ಲ, ಅದು ಬೆಂದಿರಲ್ಲ, ಎಷ್ಟೇ ಸುಟ್ಟರೂ ಗಟ್ಟಿನೇ ಇರುತ್ತೆ. ಅದಕ್ಕೋಸ್ಕರ ನೋಡಿ, ಇವಾಗ ಇದಕ್ಕೆ ಮಸಾಲೆ ಒಗ್ಗರಣೆ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ ಬನ್ನಿ. ತುಂಬ ಸಿಂಪಲಾಗಿರುತ್ತೆ, ಚೆನ್ನಾಗಿ ಬರುತ್ತೆ. ಎರಡರಿಂದ ಮೂರು ಟೀ ಸ್ಪೂನು ಎಣ್ಣೆ, ಆಮೇಲೆ ಒಂದು ಅರ್ಧ ಟೀ ಸ್ಪೂನು ಸಾಸಿವೆ, ಜೀರಿಗೆ ಒಂದು ಅರ್ಧ ಟೀ ಸ್ಪೂನು, ಹಿಂಗು ಸ್ವಲ್ಪ ಒಂದು ಚಿಟಿಕೆಯಷ್ಟು ಹಿಂಗು. ಅದಾದಮೇಲೆ ಶುಂಠಿ ಕಟ್ ಮಾಡಿ ಹಾಕ್ಕೋಬೋದು, ತುರಿದಾದರೂ ಹಾಕ್ಕೋಬೋದು, ನಿಮ್ಮಿಷ್ಟ. ಚೆನ್ನಾಗಿ ಟೇಸ್ಟ್ ಬರುತ್ತೆ ಅದಕ್ಕೋಸ್ಕರ. ಆಮೇಲೆ ಒಂದು ಈರುಳ್ಳಿ, ದಪ್ಪ ಈರುಳ್ಳಿ ಚಿಕ್ಕ ಚಿಕ್ಕದಾಗಿ ಹೆಚ್ಕೊಂಡಿದ್ದೀನಿ ನಾನು, ಚೆನ್ನಾಗಿ ಚಾಪ್ ಮಾಡ್ಕೊಂಡಿದ್ದೀನಿ. ಇದು ಸ್ವಲ್ಪ ಹಸಿ ವಾಸನೆ ಹೋಗಬೇಕು ಎರಡು ಶುಂಠಿ ಈರುಳ್ಳಿ. ಅದಾದಮೇಲೆ ಟೊಮೆಟೊ. ಜಾಸ್ತಿ ರೋಸ್ಟ್ ಆಗಬೇಕನ್ನೋದೇನಿಲ್ಲ. ಅದ್ರ ಜೊತೆಗೇ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಟೀ ಸ್ಪೂನು ಅರಿಶಿನ, ಒಂದು ಟೀ ಸ್ಪೂನು ಕೊತ್ತಂಬರಿ ಬೀಜದ ಪುಡಿ, ಒಂದು ಅರ್ಧ ಟೀ ಸ್ಪೂನು ಖಾರದ ಪುಡಿ, ರೆಡ್ ಚಿಲ್ಲಿ ಪೌಡರು, ಆಮೇಲೆ ಒಂದು ಅರ್ಧ ಟೀ ಸ್ಪೂನ್ ಕಿಚನ್ ಕಿಂಗು. ಇದು ಕಿಚನ್ ಕಿಂಗ್ ಯಾಕಪ್ಪ ಅಂದರೆ ಇದು ಆಮ್ಚೂರು ಪೌಡ್ರು. ಆಮ್ಚೂರು ಪೌಡ್ರು ಬೇಕೇ ಬೇಕು, ಇದಕ್ಕೆ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ಕಿಚನ್ ಕಿಂಗ್ ಯಾಕಪ್ಪ ಅಂದರೆ ಗರಂ ಮಸಾಲಕ್ಕಿಂತ ಬೆಟರ್ ಆಗಿದೆ ಕಿಚನ್ ಕಿಂಗು, ಅದಕ್ಕೋಸ್ಕರ. ನೋಡಿ, ಇದನ್ನು ಕ್ಲೋಸ್ ಮಾಡಿ ಇದನ್ನು ನಾವು ಸ್ಮ್ಯಾಶ್ ಮಾಡ್ಕೋವರೆಗೂ ಅದನ್ನು ಕುಕ್ ಆಗೋಕ್ಕೆ ಬಿಟ್ಬಿಡಿ. ಮಸಾಲೆ ಹಸಿ ವಾಸನೆ ಎಲ್ಲ ಹೋಗುತ್ತೆ. ಈ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಎಲ್ಲ ಸ್ಮ್ಯಾಶರ್ ಇದ್ದರೆ ಅದರಲ್ಲಿ ಮಾಡ್ಕೊಳ್ಳಿ, ಇಲ್ಲದೇ ಇದ್ದರೆ ಈ ಥರ ಫೋರ್ಕಲ್ಲಿ ಮಾಡಿಕೊಂಡ್ರು ಓಕೆ, ಏನೂ ತೊಂದರೆ ಇಲ್ಲ. ನೋಡಿ, ಇದು ಚೆನ್ನಾಗಿ ಬೆಂದರೆ ಮಾತ್ರ ಈ ಥರ ಸಾಫ್ಟಾಗಿ ಸ್ಮ್ಯಾಶ್ ಆಗುತ್ತೆ. ಬೇಯದೇ ಇದ್ದರೆ, ಹಸಿ ಬಿಸಿ ಇದ್ದರೆ ಈ ಥರ ಸ್ಮ್ಯಾಶ್ ಆಗಲ್ಲ, ದಪ್ಪ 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 ಉಳ್ಕೊಳ್ಳುತ್ತೆ. ಇವಾಗ ಎರಡೂ ಮಿಕ್ಸ್ ಮಾಡ್ಕೊಂಬಿಡಿ. ಹಸಿಮೆಣ್ಸಿನ್ಕಾಯಿ ಅದು ನಾವಲ್ಲಿ ಖಾರ ಹೆಚ್ಚಿಗೆ ಹಾಕಿಲ್ಲ, ಯಾಕಂದರೆ ಇಲ್ಲಿ ಹಸಿಮೆಣ್ಸಿನ್ಕಾಯಿ ಇರೋದ್ರಿಂದ ಖಾರ ಕಮ್ಮಿನೇ ಹಾಕಿದ್ದೀನಿ. ಜಾಸ್ತಿ ಖಾರ ಬೇಕಾದರೆ ನೀವು ಹಾಕ್ಕೋಬೋದು, ಅಥವಾ ಮೆಣಸಿನ್ಕಾಯಿನೇ ಇದರಲ್ಲೂ ಕಟ್ ಮಾಡಿ ಹಾಕ್ಕೋಬೋದು. ಈ ಒಗ್ಗರಣೆ ಕೊಡೋದ್ರಲ್ಲೂ ಕಟ್ ಮಾಡಿ ಹಾಕ್ಕೋಬೋದು ಚಿಕ್ಕದಾಗಿ, ಏನು ತೊಂದರೆ ಇಲ್ಲ. ಇವಾಗ ಇದು ಮಸಾಲೆ ಎಲ್ಲ ಬೆಂದಿದೆ, ಇದನ್ನು ಹಾಕ್ಕೊಂಬಿಡೋಣ ಸ್ಮ್ಯಾಶ್ ಮಾಡಿರೋದನ್ನು. ನೋಡಿ, ಇದು ಎರಡೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಈ ಚಳಿಗಾಲಕ್ಕೆ ಸಿಂಪಲ್ಲಾಗಿ ಪಟಾಪಟ್ ಅಂತ ಆಗುತ್ತೆ, ಆಮೇಲೆ ರುಚಿ ಜಾಸ್ತಿ ಕೊಡುತ್ತೆ, ಚೆನ್ನಾಗಿರುತ್ತೆ ಖಾರವಾಗಿ. ಯಾವುದೇ ರೀತಿ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಇಲ್ಲ, ಏನಿಲ್ಲ, ಚೆನ್ನಾಗಿ ಬರುತ್ತೆ ಟೇಸ್ಟು. ಅದಕ್ಕೋಸ್ಕರ ಚಪಾತಿಗೂ ಸರಿ, ಜೋಳದ ರೊಟ್ಟಿಗೂ ಸರಿ, ರಾಗಿ ರೊಟ್ಟಿ ಅದಕ್ಕೆಲ್ಲದಕ್ಕೂ ಓಕೆ. ಏನು ಇದಕ್ಕೆ ತಿನ್ನಬೇಕು ಅನ್ನೋ ಅಂಥದ್ದೇನಿಲ್ಲ. ಈಗ ಇದೆಲ್ಲ ಆಗಿದೆ. ಅದು ಬದನೆಕಾಯಿ ಹಾಕಿದ್ಮೇಲೆ ಜಾಸ್ತಿ ಕು ಬೇಯಿಸೋ ಅವಶ್ಯಕತೆ ಇಲ್ಲ, ಯಾಕಂದರೆ ಅದು ಸುಟ್ಬಿಟ್ಟಿರುತ್ತಲ್ವ ಚೆನ್ನಾಗಿ, ಅದಕ್ಕೋಸ್ಕರ. ನೋಡಿ, ಈ ಥರ ಸೂಪರಾಗಿ ಬರುತ್ತೆ ಟೇಸ್ಟ್ ಮಾತ್ರ. ನನಗೆ ವಿಡಿಯೋ ಇಷ್ಟ ಆಯಿತು ನಿಮಗೆ ಅನ್ಕೋತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ನಿಮಗೆ ಬೇರೆ ಯಾವುದಾದ್ರೂ ವಿಡಿಯೋ ಬೇಕಪ್ಪ ಅಂದರೆ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ನೀವು ನಿಮಗೆ ನಾನು ಆ ವಿಡಿಯೋ ಜೊತೆಗೆ ಮತ್ತೆ ಸಿಗ್ತೀನಿ, ಓಕೆನಾ? Okay, bye friends.